ಇಡೀ ದೇಶ ಇವತ್ತು ಕೇಳ್ತಾ ಇದೆ ದೇಶ ಮಾತ್ರ ಅಲ್ಲ ಪೂಜಾರಿಯವರು ಧರ್ಮಸ್ಥಳದಲ್ಲಿ ಆ ಧರ್ಮದ ಸ್ಥಳವನ್ನು ಅವೇಳನ ಮಾಡುವತ್ತ ಯಾಕೆ ಪೂಜಾರಿ ಅವರು ಸುಮ್ಮನಿದ್ದಾರೆ ಭಾರತ ಸಮಸರಲ್ಲ ಜಗತ್ತು ಹೇಳ್ತಾ ಇದೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಧರ್ಮಸ್ಥಳದ ಒಟ್ಟಿಗೆ ಇಡೀ ದೇಶ ಅಲ್ಲ ಜಗತ್ತಿದೆ ಒಂದು ದೇವಸ್ಥಾನ ಇರೋದು ನಮಗೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದಾಗ ಎಷ್ಟು ಕಷ್ಟ ಆಗಿದೆ ಒಂದು ಧರ್ಮ ದೇವರ ಸ್ಥಾನವನ್ನು ನಡೆಸಲಿಕ್ಕೆ ಎಷ್ಟು ಕಷ್ಟ ಇದೆ ಅದು ಪೂಜಾರಿಗೆ ಗೊತ್ತು ಆದ್ದರಿಂದ ಹೇಳ್ತಿದ್ದೇನೆ ವೀರೇಂದ್ರ ಹೆಗಡೆಯವರೇ ನಿಮ್ಮ ಒಟ್ಟಿಗೆ ಪೂಜಾರಿ ಪೂಜಾರಿದ್ದಾನೆ ಕುದ್ರೋಳಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ ಮಾತ್ರ ಅಲ್ಲ ಇಡೀ ಜಗತ್ತು ಇವತ್ತು ಪೂಜಾರಿ ಬಾಗಿ ಬಾಯಿ ಮುಚ್ಚಿ ಕೂತ್ಕೊಂಡಿದ್ದಾರೆ ಹೌದು ಬಾಯಿ ಮುಚ್ಚಿ ಕೂತು ಕೂತುಕೊತಿದ್ದೆ ಯಾಕೆ ನಾನು ಮಾತಾಡ್ತಾ ಇಲ್ಲ ಧರ್ಮಸ್ಥಳದಲ್ಲಿ ಈ ರೀತಿ ಆಗ್ತಾ ಇರುವಾಗ ಪೂಜಾರಿಯ ಮೌನ ಯಾಕೆ ಹೌದು ಧರ್ಮಸ್ಥಳದ ಒಟ್ಟಾರವನ್ನು ಐ ಟಿಯವರು ಅಗೆಯಿಸ್ತಾ ಇದ್ದಾರೆ ಶವಗಳನ್ನು ಊಟ ಎಂಬ ಈ ಆರೋಪದಲ್ಲಿ ಆ ಶವಗಳನ್ನು ಹುಡುಕ್ತಾ ಇದ್ದಾರೆ ಇಲ್ಲ ಇಲ್ಲೇ ಧರ್ಮಸ್ಥಳ ಅದು ಧರ್ಮ ಒಂದು ಸಮಾಜಕ್ಕೆ ಮಾತ್ರ ಜೈನರಿಗೆ ಮಾತ್ರ ಸೇರಿದಲ್ಲ ಜಗತ್ತಿಗೆ ಆ ಧರ್ಮಸ್ಥಳ ಒಂದು ಹೆಮ್ಮೆಯ ಸ್ಥಳ ಆದ್ದರಿಂದ ಹೇಳ್ತಿದ್ದೇನೆ ಪೂಜಾರಿ ಇವತ್ತು ಬಾಯಿ ಬಿಟ್ಟಿದ್ದಾನೆ ಧರ್ಮಸ್ಥಳವನ್ನು ಹಾಳು ಮಾಡಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಯಮನಿಂದಲೂ ಕೂಡ ಸಾಧ್ಯ ಇಲ್ಲ ಆದ್ದರಿಂದ ಏನು ನಡೆಯುತ್ತ ಭಾರತದ ಸಂಸ್ಕೃತಿ ಮನುಷ್ಯ ಶತ್ತ ಕೂಡ ಅವನನ್ನ ದೇವಸ್ಥಾನದಲ್ಲಿ ಅದರ ಒಟ್ಟಾರದಲ್ಲಿ ಊತಿ ಅದೊಂದು ಕ್ರಮ ಇವತ್ತು ಎಸ್ ಐ ಟಿಯವರು ಹುಡುಕಿದ್ರು ಏನು ಸಿಗಲಿಲ್ಲ ಹೌದು ಸಿಗುವುದಿಲ್ಲ ಎಷ್ಟು ಹುಡುಕಿದ್ರೆ ನೀವು ಸಿಗುವುದಿಲ್ಲ ಯಾಕೆ ಜೈನ ಸಮುದಾಯಕ್ಕೆ ಮಾತ್ರ ಧರ್ಮಸ್ಥಳ ಸೇರಿದಲ್ಲ ಇಡೀ ಜಗತ್ತಿನ ಭಾರತದ ಒಂದು ಸಂಸ್ಕೃತಿ ಅಂತ ಹೇಳಿದೆ ನಾನು ಹೌದು ಎಸ್ ಐ ಟಿಯವರೇ ಮುಖ್ಯಮಂತ್ರಿಯವರೇ ಏನು ಮಾಡ್ತಿದ್ದೀರಿ ಧರ್ಮಸ್ಥಳ ದೇಶದ ಹಾಳಾಗ್ತಾ ಇದೆ ಯಾಕೆ ಬಾಯಿ ಬಿಡುವುದಿಲ್ಲ ಮುಖ್ಯಮಂತ್ರಿ ಅವರೇ ಹಾಗೆಯೇ ಕೆಲಸವನ್ನು ಮಾಡ್ತೀವಿ ಮಾಡಿಕೊಂಡು ಹೋಗ್ತಿದ್ದೀರಿ ಇಡೀ ನಮ್ಮ ಭಾರತದಲ್ಲಿ ಮುಸ್ಲಿಮರ ಕ್ರಿಶ್ಚಿಯನ್ರ ಎಲ್ಲ ಕಡೆಗಳಲ್ಲಿ ಮನುಷ್ಯ ಶಕ್ತಗೊಳ್ಳದೆ ಅವರನ್ನು ಹೂತಿಡುವಂಥ ಕೆಲಸ ಆಗ್ತಾ ಇದೆ ಅದು ಭಾರತದ ಸಂಸ್ಕೃತಿ ಇವತ್ತು ಇಷ್ಟೇ ಅಲ್ಲಿ ಹೆಣ ಸಿಕ್ಕಲಿಲ್ಲ ಹುಡುಕಿದ್ರು ಹೆಣ ಸಿಕ್ಕುವುದಿಲ್ಲ ಹೌದು ಸಿಕ್ಕುವುದಿಲ್ಲ ಅಷ್ಟು ಆಳದಲ್ಲಿ ಅದನ್ನು ಉಚ್ಚಿಟ್ಟಿದ್ದಾರೆ ಆದ್ದರಿಂದ ಹೇಳ್ತಿದ್ದೇನೆ ಹೇಗಿದ್ದೇವರೇ ನಿಮ್ಮ ಒಟ್ಟಿಗೆ ಭಾರತ ಇದೆ ಇಡೀ ಜಗತ್ತಿದೆ ನಿಮ್ಮ ಒಟ್ಟಿಗೆ ನಿಮ್ಮ ಧರ್ಮ ಇದ್ದಾರೆ ಹೆದರಬೇಡಿ ನಾವು ಇದ್ದೇವೆ ಕುದ್ರೋಳಿ ದೇವಸ್ಥಾನ ಇದೆ ನಾವೆಲ್ಲರೂ ನಿಮ್ಮ ಒಟ್ಟಿಗೆ ಇದ್ದೇವೆ ಹೆದರಬೇಡಿ ಇದನ್ನು ಎದುರಿಸಿ ಭಾರತ ಸರ್ಕಾರಕ್ಕೆ ನೀವೇನು ಮಾಡ್ತಿದ್ದೀರಿ ಪ್ರಧಾನಮಂತ್ರಿಯವರೇ ಮೋದಿಯವರೇ ಏನು ಮಾಡ್ತಿದ್ದೀರಿ ಒಂದು ಧರ್ಮಸ್ಥಳ ಇದು ಹಾಳಾಗ್ತಾ ಇದೆ ಇಲ್ಲ ಹಾಳಾಗಲಿಕ್ಕೆ ಬಿಡುವುದಿಲ್ಲ ಇವತ್ತು ನೀವು ಮುಸ್ಲಿಮರಲ್ಲಿ ಸೇರಿದಿರ್ಬೋದು ಹಿಂದೂಗಳು ಸೇರಿದಿರಬಹುದು ಕ್ರಿಶ್ಚನ್ರವರು ಸೇರಿರ್ಬೋದು ನಿಮ್ಮ ಚರ್ಚ್ಗಳಲ್ಲಿ ಹೂತಿರ್ವೋ ನೀವು ಶವಗಳನ್ನು ಭೂಮಿಗೆ ಅಡಿಯಲ್ಲಿ ಹೂತಿರಲಿಲ್ಲ ನೀವು ಯಾಕೆ ಯಾಕೆ ಊತಿಟ್ಟಿದ್ದೀರಿ ಮುಖ್ಯಮಂತ್ರಿಯವರೇ ನಾಚಿಕೆ ಆಗ್ತದೆ ನನಗೆ ಒಂದು ದೇವಸ್ಥಾನ ಒಂದು ದೇವಸ್ಥಾನದಲ್ಲಿ ಹಾಳು ಮಾಡ್ತಿರುವಾಗ ನಮಗೆ ಮಾತಾಡೋ ಧೈರ್ಯ ಇಲ್ಲ ಮುಖ್ಯಮಂತ್ರಿಯವರೇ ಪೂಜಾರಿ ಮಾತಾಡ್ತಿದ್ದಾನೆ ನನಗೆ ಜ ನನ್ನನ್ನು ಜೈಲಿಗೆ ಹಾಕಿ ಆದರೆ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ ಪೂಜಾರಿ ಬಿಡುವುದಿಲ್ಲ ಧರ್ಮಸ್ಥಳ ಒಂದು ಸಮಾಜಕ್ಕೆ ಸೇರಿದಂತೆ ಹೇಳಿದೆ ನಾನು ಹೌದು ಹೇಳಿ ಈಗ ಧೈರ್ಯದಲ್ಲಿ ಹೇಳ್ಬೇಕು ನನಗೆ ಇಲ್ಲಿದ್ದವರು ನೀವು ಹಿಂದುಗಳದು ಕೈ ಎತ್ತಿ ನೋಡುವ ಧೈರ್ಯ ಇಲ್ವಾ ಹಿಂದುಗಳಿಗೆ ಧೈರ್ಯ ಇಲ್ವಾ ಕ್ರಿಶ್ಚನ್ರು ಇದ್ರೆ ಕೈ ಎತ್ತಿ ಮುಸ್ಲಿಮರಿದ್ದರೆ ಕೈ ಎತ್ತಿ ನಿಮ್ಮ ಮಸೀದಿಯ ಕೆಳಗೆ ನಿಮ್ಮ ಚರ್ಚ್ಗಳ ಕೆಳಗೆ ಆಗ ನಾನು ಹೇಳಿದಾಗ ಹೇಳಿದ ರೀತಿಯಲ್ಲಿ ಹೂತಿರು ನೀವು ಶವಗಳನ್ನು ಹೂತಿಲ್ವ ಇದು ಭಾರತದ ಸಂಸ್ಕೃತಿ ಅಲ್ವಾ ಧರ್ಮಸ್ಥಳದಲ್ಲಿ ಮಾತ್ರ ಅಲ್ಲ ಹೌದು ಕಣ್ಣೀರು ಸುರಿಸಿದ ಪೂಜಾರಿ ಪ್ರಧಾನಿಯವರು ಮೋದಿಯವರು ಕುಂತುಲೆ ಮೋದಿಯವರು ಬಂದಿರಬೇಕು ಈಗ ಈಗಾಗಲೇ ಭಾರತ ದಕ್ಷಿಣ ಕನ್ನಡದಲ್ಲಿ ಮೈಸೂರಿಗೆ ಬಂದಿರ್ಬೋದು ಮೋದಿಯವರೇ ನಿಮಗೆ ಧೈರ್ಯ ಇದ್ದರೆ ನಿಮಗೆ ತಾಕತ್ತು ಇದ್ದರೆ ಹೋಗಿ ಧರ್ಮಸ್ಥಳಕ್ಕೆ ನಿಂತಲ್ಲಿ ಭಾಷಣ ಮಾಡಿ ಮೋದಿಯವರೇ ಕೇಳಿ ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನು ಉತ್ತಿಳಿಲ್ವೋ ದೇವಸ್ಥಾನಗಳಲ್ಲಿ ಮಾತ್ರ ಅಂತ ಕೇಳಿ ಶ್ರೀ ಮೋದಿಯವರೇ ಆಗಿರುವಾಗ ಧರ್ಮಸ್ಥಳ ಧರ್ಮಸ್ಥಳ ಅದರ ಭಕ್ತ ನಾನು ಕುದ್ರೋಳಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತನಲ್ಲ ಇವತ್ತು ಅಂಗಡಿಗಳಲ್ಲಿ ಕೂತುಕೊಂಡು ಭಾಷಣವನ್ನು ಕೇಳ್ತಾ ಇದ್ದೀರಿ ಮಾತಾಡಿ ರಸ್ತೆ ಹೇಳಿ ಹೇಳಿದೀವಿ ಶವಗಳನ್ನು ದೇವಸ್ಥಾನದಲ್ಲಿ ಚರ್ಚ್ಗಳಲ್ಲಿ ಊದಿಡುವುದು ಭಾರತದ ಸಂಸ್ಕೃತಿ ಅಂತ ಹೇಳಿ ಆದ್ದರಿಂದ ಈ ಕಾರ್ಯಕ್ರಮದಲ್ಲಿ ಇವತ್ತು ನೋಡಿದೆ ನಾನು ಆ ಮಕ್ಕಳ ಮುಖ